ಜಯನಗರದ ಕಿತ್ತೂರು ರಾಣಿ ಚೆನ್ನಮ್ಮ ಕ್ರೀಡಾಂಗಣದಲ್ಲಿ ಸಾರಿಗೆ ಹಾಗೂ ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿರವರು ಹಾಗೂ ಕೆಪಿಸಿಸಿ ಮಹಿಳಾ ಅಧ್ಯಕ್ಷರಾದ ಸೌಮ್ಯ ರೆಡ್ಡಿರವರ ಸಹಕಾರಗಳೊಂದಿಗೆ ಜಯನಗರ ಪಂಚ ಗ್ಯಾರಂಟಿ ಅಧ್ಯಕ್ಷರಾದ ಎನ್ ನಾಗರಾಜುರವರ ನೇತೃತ್ವದಲ್ಲಿ ಹದಿನೇಳನೇ ರಾಜ್ಯಮಟ್ಟದ ಶಾಲಾ ಒಲಿಂಪಿಕ್ಸ್ ಅಥ್ಲೆಟಿಕ್ ಚಾಂಪಿಯನ್ಶಿಪ್ ದಿನಾಂಕ ಹದಿನೇಳು, ಹದಿನೆಂಟು, ಹತ್ತೊಂಬತ್ತರಂದು ಮೂರು ದಿನಗಳ ಕಾಲ ಬಹಳ ಉತ್ಸವದಿಂದ ನಡೆಯಿತು. ಇದೇ ಸಂದರ್ಭದಲ್ಲಿ ಪದ್ಮನಾಭನಗರ ಗ್ಯಾರಂಟಿ ಅಧ್ಯಕ್ಷರಾದ ಪ್ರಮೋದ್ ಶ್ರೀನಿವಾಸ್ ರವರ ಸಹಕಾರದೊಂದಿಗೆ ಹಾಗೂ ಯಂಗ್ ಸ್ಪೋರ್ಟ್ಸ್ ಪ್ರಮೋಟರ್ ಟ್ರಸ್ಟ್ನ ಎಸಿಪಿ ಅಧ್ಯಕ್ಷರಾದ ಶ್ರೀ ಲೋಕೇಶ್ವರ್ ರವರು, ಅಥ್ಲೆಟಿಕ್ ಅಧ್ಯಕ್ಷರಾದ ಎನ್ಆರ್ ರಮೇಶ್ ರವರ ಸಹಕಾರದೊಂದಿಗೆ ಕಾರ್ಯಕ್ರಮ ನಡೆಸಲಾಯಿತು.
ಕಿತ್ತೂರು ರಾಣಿ ಚೆನ್ನಮ್ಮ ಸ್ಟೇಡಿಯಮ್ಮಲ್ಲಿ ಮೂರು ದಿವಸದಿಂದ ಹದಿನೇಳನೇ ರಾಜ್ಯ ಮಟ್ಟದ ಅಂತರ್ಶಾಲಾ ಒಲಿಂಪಿಕ್ಸ್ ಕ್ರೀಡಾಕೂಟ ಎರಡು ಸಾವಿರದ ಇಪ್ಪತ್ತೈದು ತುಂಬ ದೊಡ್ಡ ಮಟ್ಟದಲ್ಲಿ ನಡೆದಿದೆ. ಈ ಒಲಿಂಪಿಕ್ಸ್ ಕೂಟಕ್ಕೆ ಸುಮಾರು ಮಂಗಳೂರು, ಮೈಸೂರು, ಶಿವಮೊಗ್ಗ, ಮಡಿಕೇರಿ, ಕೂರ್ಗು ಮತ್ತು ಸುತ್ತಮುತ್ತಲು ಎಲ್ಲ ಕಡೆಯಿಂದ ಸುಮಾರು ನಾಲ್ಕು ಸಾವಿರ ಜನ ಮಕ್ಕಳು ಇವತ್ತು ಅಥ್ಲೆಟ್ಸ್ಗೆ ಬಂದು ಭಾಗವಹಿಸಿದ್ದಾರೆ. ಇದು ತುಂಬ ದೊಡ್ಡ ಮಟ್ಟದಲ್ಲಿ ಐದನೇ ವರ್ಷ ಈ ಒಲಿಂಪಿಕ್ಸ್ ಕೂಟ ಎರಡು ಸಾವಿರದ ಇಪ್ಪತ್ತೈದು ಐದು ವರ್ಷದಿಂದ ನಡೀತಾನೇ ಇದೆ. ಈ ಸಲ ಕೂಡ ಹದಿನೇಳು, ಹದಿನೆಂಟು, ಇವತ್ತು ಹತ್ತೊಂಬತ್ತು, ಮೂರು ದಿವಸ ಕಾಲ ಒಂದು ದೊಡ್ಡ ಮಟ್ಟದಲ್ಲಿ ನಾಲ್ಕು ಸಾವಿರ ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಎನ್ ಆರ್ ರಮೇಶ್ ಅವರು ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಅವ್ರ ಜೊತೆ ಅವರ ತಂಡ ಕೂಡ ಎಲ್ಲ ವಾಲಂಟಿಯರ್ಸು ಎಲ್ಲ ಕೂಡ ಮಕ್ಕಳನ್ನ ತುಂಬ ಚೆನ್ನಾಗಿ ನೋಡಿಕೊಂಡು ವ್ಯವಸ್ಥಿತವಾಗಿ ಮೆಡಲ್ ಕೊಡೋದು, ಒಳ್ಳೆ ಕ ಕಪ್ಗಳನ್ನ ಕೊಡುವಂಥದ್ದು, ಇವೆಲ್ಲ ವಿಶೇಷವಾಗಿ ನಮ್ಮ ಎನ್ ಆರ್ ರಮೇಶ್ ಅವರು ಈ ಒಲಿಂಪಿಕ್ಸ್ ಕೂಟವನ್ನು ಹದಿನೇಳನೇ ವರ್ಷದ ಅಂತರ್ಶಾಲಾ ಮಕ್ಕಳ ಒಲಿಂಪಿಕ್ಸ್ನ ತುಂಬ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಇವತ್ತು ಮುಕ್ತಾಯ ಆಗ್ತಾ ಇದೆ. ಪ್ರತಿ ವರ್ಷ ಕೂಡ ಇವರು ಒಂದು ದೊಡ್ಡ ಮಟ್ಟದಲ್ಲಿ ನಡೆಸ್ತಾರೆ. ಹಂತ ಹಂತವಾಗಿ ಇದು ಒಂದು ಒಲಿಂಪಿಕ್ಸ್ ಕೂಟ ದೊಡ್ಡ ಮಟ್ಟದಲ್ಲಿ ನಮ್ಮ ಜಯನಗರ ಕಿತ್ತೂರು ರಾಣಿ ಚೆನ್ನಮ್ಮ ಸ್ಟೇಡಿಯಮಲ್ಲಿ ನಡೀತಾ ಇದೆ. ಅದಕ್ಕೆ ಸಂಪೂರ್ಣ ಸಹಕಾರ ನಾನು ಕೂಡ ನೀಡ್ತೀನಿ. ಅದರಲ್ಲಿ ವಿಶೇಷವಾಗಿ ನಮ್ಮ ಬಾಂಧವ ಸಂಸ್ಥೆ ಕೂಡ ಆಗಿದೆ. ಅದರಲ್ಲೂ ಕೂಡ ಜನಪ್ರಿಯ ಸನ್ಮಾನ್ಯ ಮಂತ್ರಿಗಳಾದಂಥ ರಾಮಲಿಂಗಾರೆಡ್ಡಿ ಅವರು, ಮುಜರಾಯಿ ಮತ್ತು ಸಾರಿಗೆ ಮತ್ತು ಮುಜರಾಯಿ ಸಚಿವರು, ನಮ್ಮ ಕೆ ಪಿ ಸಿ ಸಿ ಮಹಿಳಾ ಅಧ್ಯಕ್ಷರು ಕೂಡ ಸಹಕಾರದಿಂದ ನಮ್ಮ ಎನ್ ಆರ್ ರಮೇಶ್ ಅವರು ಒಂದು ದೊಡ್ಡ ಮಟ್ಟದ ಮಟ್ಟದಲ್ಲಿ ಈ ಒಲಿಂಪಿಕ್ಸ್ ಕೂಟನ ಮಾಡ್ತಾ ಇದ್ದಾರೆ. ಮುಂದಿನ ವರ್ಷ ಕೂಡ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡಿ ಇನ್ನೂ ಹೆಚ್ಚು ಎಲ್ಲ ಕಡೆಯಿಂದ ಎಲ್ಲ ಕಡೆಯಿಂದ ಕೂಡ ಬಂದು ಭಾಗವಹಿಸಲಿ. ನಾವೆಲ್ಲ ಫೆಸಿಲಿಟೀಸು ಕೊಡ್ತೀವಿ. ನಮ್ಮ ಎನ್ ಆರ್ ರಮೇಶ್ ಅವರು ತುಂಬ ಚೆನ್ನಾಗಿ ನಡೆಸ್ಕೊಡ್ತಾರೆ.
ಸರ್, ಸತತವಾಗಿ ಹದಿನೇಳನೇ ವರ್ಷದ ರಾಜ್ಯ ಮಟ್ಟದ ಅಂತರಶಾಲಾ ಒಲಿಂಪಿಕ್ ಕ್ರೀಡಾಕೂಟ ಅಥ್ಲೆಟಿಕ್ ಚಾಂಪಿಯನ್ಶಿಪ್ಪನ್ನು ನಾವು ಸತತವಾಗಿ ಹದಿನೇಳು ವರ್ಷದಿಂದ ಮಾಡ್ತಾ ಇದ್ದೀವಿ ಕಿತ್ತೂರು ರಾಣಿ ಚೆನ್ನಮ್ಮ ಕ್ರೀಡಾಂಗಣದಲ್ಲಿ. ಈ ಕ್ರೀಡಾಂಗಣದಲ್ಲಿ ಐದು ವರ್ಷಗಳಿಂದ ಸತತವಾಗಿ ನಮ್ಮ ರಾಮಲಿಂಗಾರೆಡ್ಡಿ ಸರ್, ಮಿನಿಸ್ಟರ್ ಆದಂಥ ರಾಮಲಿಂಗಾರೆಡ್ಡಿ ಸರ್ ಹಾಗೂ ನಾಗರಾಜ್ ಎನ್ ಕಾರ್ಪೊರೇಟರ್ ಇವರ ಆಶ್ರಯದಲ್ಲಿ, ಇವರ ಬೆಂಬಲದೊಂದಿಗೆ ನಾವು ಸತತವಾಗಿ ಯಶಸ್ವಿಯಾಗಿ ಈ ಕ್ರೀಡಾಕೂಟವನ್ನು ನಡೆಸ್ತಾ ಇದ್ದೀವಿ. ಜೊತೆಗೆ ನಮ್ಮ ಆರ್ಗನೈಸಿಂಗ್ ಕಮಿಟಿ ಹಾಗೂ ಟೆಕ್ನಿಕಲ್ ಕಮಿಟಿ ಇವರೆಲ್ಲರೂ ಸತತವಾಗಿ ಇವು ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ. ಇದನ್ನು ಆರ್ಗನೈಸ್ ಮಾಡಿರೋರು ಯಂಗ್ಸ್ಟರ್ ಸ್ಪೋರ್ಟ್ಸ್ ಪ್ರಮೋಟರ್ ಟ್ರಸ್ಟ್ ಹಾಗೂ ಯಂಗ್ಸ್ಟರ್ ಸ್ಪೋರ್ಟ್ಸ್ ಕ್ಲಬ್ ಹಾಗೂ ಕರ್ನಾಟಕ ಸ್ಕೂಲ್ ಒಲಿಂಪಿಕ್ ಅಥ್ಲೆಟಿಕ್ ಚಾಪ್ ಅಸೋಸಿಯೇಷನ್ ಹಾಗೂ ಬ್ಯಾಂಗ್ಳೂರ್ ಅರ್ಬನ್ ಡಿಸ್ಟಿಕ್ ಅಥ್ಲೆಟಿಕ್ ಅಸೋಸಿಯೇಷನ್ನ ಸಹ ಸಹಾಯದೊಂದಿಗೆ ಈ ಕ್ರೀಡಾ ಕ್ರೀಡಾಕೂಟವು ಯಶಸ್ವಿಯಾಗಿ ನಡೀತಾ ಇದೆ. ಈ ಕ್ರೀಡಾಕೂಟದಲ್ಲಿ ಸುಮಾರು ಎಂಟು ಜಿಲ್ಲೆಗಳಿಂದ ಭಾಗವಹಿಸಿದ್ದರು. ಇದರಲ್ಲಿ ರಾಜ್ಯ ಮಟ್ಟ, ರಾಷ್ಟ್ರೀಯ ಮಟ್ಟ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಪಟುಗಳು ಭಾಗವಹಿಸಿದರು. ಸ ಮೊದಲ ಎರಡು ದಿನಗಳಲ್ಲಿ under twelve, under fourteen, sixteen, eighteen ಮಕ್ಕಳ ವಯೋಮಿತದ ನಾನಾ ರೀತಿಯಾಗಿ ಸುಮಾರು ಒಂದು ಎಂಬತ್ತು ಕ್ರೀಡಾ ಕ್ರೀಡೆಗಳಲ್ಲಿ ನಾವು ನಿನ್ನೆ ನಿನ್ನೆ ಮುಗಿಸಿದ್ದೇವೆ ಕ್ರೀಡಾಕೂಟ. ಈಗ ಬೆಳಗಿನ ಜಾವ ನಾವು ಕೊನೆಯ ದಿನ ನಾವು ಹತ್ತೊಂಬತ್ತನೇ ತಾರೀಕು ಈಗ ಬೆಳಗ್ಗೆನೆ ಒಂಬತ್ತು ಗಂಟೆಗೆ ಸಮಯವಾಗಿ ಕಿಡ್ಸ್ ಅಥ್ಲೆಟಿಕ್ ಈ ಕ್ರೀಡಾಕೂಟಗಳಿಗೆ, ಅಂದರೆ ಅಂಡರ್ ಏಯ್ಟ್ ಮತ್ತು ಅಂಡರ್ ಟೆನ್ ಬಾಲಕ ಬಾಲಕಿಯರ ಕ್ರೀಡಾಪಟುಗಳಿಗೆ ನಾನಾ ರೀತಿಯಲ್ಲಿ ಈವೆಂಟ್ಗಳನ್ನು ಮಾಡ್ತಾ ಇದ್ದೀವಿ. ಇವ ಯಶಸ್ವಿಯಾಗಿ ನಡೀತಾ ಇದೆ. ಇದಕ್ಕೆ ಕಾರಣಕರ್ತ ಎಲ್ಲರ ಸಹಾಯದೊಂದಿಗೆ ಅವರಿಗೆ ಧನ್ಯವಾದಗಳನ್ನು ಹೇಳಲು ನಾನು ಇಚ್ಛೆ ಧನ್ಯವಾದಗಳನ್ನು ಹೇಳುತ್ತೇನೆ.
ಸರ್, ಈ ತರ ಕ್ರೀಡಾ ಚಟುವಟಿಕೆಗಳಿಂದ ಮಕ್ಕಳ ಮನಸ್ಸು ಕೂಡ, ಯಾಕಂದ್ರೆ ಈಗಿನ ಕಾಲದಲ್ಲಿ ಮೊಬೈಲನ್ನು ಹುಚ್ಚುಗಳು ಜಾಸ್ತಿ. ಈ ಥರ ಚಟುವಟಿಕೆ.
ಭಾಗವಹಿಸಿದ ಮಕ್ಕಳ ಮನಸ್ಸು ಕೂಡ
ಸರ್, ಈ ಕ್ರೀಡಾಕೂಟದಲ್ಲಿ ಮೇಯ್ನು ನಮಗೆ ಮೊದಲು ನಾವು ಇಂಟರ್ ಸ್ಕೂಲ್ ಅಂತ ಸ್ಟಾರ್ಟ್ ಮಾಡಿದ್ವಿ. ನಾವು ಬೆಂಗಳೂರಿಗೆ ಮಟ್ಟಕ್ಕೆ ಮಾತ್ರ ಮಾಡ್ತಾ ಇದ್ವಿ. ಆ ಆವತ್ತಿನ ಕಮಿಷನರ್ ಆದಂಥವರು ನಮಗೆ ಏನು ಹೇಳಿದ್ರು, ನೀವು ಬೆಂಗಳೂರು ಮಾತ್ರ ಮಾಡಿದ್ರೆ ಸಾಕಾಗಲ್ಲ, ಅಲ್ಲಿಯ ಮ- ಕ್ರೀಡಾಪಟುಗಳಿಗೂ ಸಹ ಸಹಕಾರ ಮಾಡಿ, ನೀವು ರಾಜ್ಯ ಮಟ್ಟ ಅಂತ ಹೇಳ್ಬಿಟ್ಟಿಟ್ಟು ಯಾಕೆ ಮಾಡಬಾರದು ಅಂತ ಹೇಳ್ಬಿಟ್ಟು ಅವರೇ ರಾ ಸ್ಟೇಟ್ ಲೆವೆಲ್ ಅಂತ ಹೇಳ್ಬಿಟ್ಟು ಇಂಟ್ರೊಡ್ಯೂಸ್ ಮಾಡಿ ಆ ಮಕ್ಕಳಿಗೆ ಒಂದು ಅವಕಾಶ ಕೊಟ್ಟು ಅವ್ರಿಗೆ ಇವತ್ತು ಅವರಿಗೆ ಧನ್ಯವಾದಗಳು ಹೇಳ್ತೇನೆ. ಜೊತೆಗೆ ನಮ್ಮ ಬೆನ್ನೆಲುಬಾಗಿ ನಿಂತಿರುವಂಥ ಲೋಕೇಶ್ವರ್ ಅವರು, ಎಕ್ಸ್ ಎ ಸಿ ಪಿ ಆದಂಥ ಲೋಕೇಶ್ವರ್ ಅವರು ಇದಕ್ಕೆ ಮುಖ್ಯ ಕಾರ್ಯನಿರ್ವಾಹಕರ್ತರು. ಸುಮಾರು ಹದಿನೇಳು ವರ್ಷದಿಂದ ಸತತವಾಗಿ ನಮಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ನಾವು ಬೇಸ್ಡ್ ಏನು ನಾವು ತಗೊಂಡಿದ್ದೀವಿ ಅಂದರೆ, ಯು ಎಸ್ ಎ ಮತ್ತು ಈ ಜರ್ಮನಿಗಳಲ್ಲಿ ನಾವು ಯುವ ಪೀಳಿಗೆಗಳು ಅವರ ಐದು ವರ್ಷ, ಹತ್ತು ವರ್ಷ ಇಲ್ಲಿಂದನೇ ಸ್ಟಾರ್ಟ್ ಮಾಡಿಬಿಡ್ತಾರೆ. ಮಕ್ಕಳಿಗೆ ಯಾವುದೇ ಮೊಬೈಲ್ ಆಗಲಿ, ಬೇರೆ ಎಂಟರ್ಟೈನ್ಮೆಂಟ್ ಆಗಲಿ ಕೊಡೋದಿಲ್ಲ. ಮಕ್ಕಳು ಫೀಲ್ಡಲ್ಲಿ ಆಟ ಆಡಿ ಅವರ ಆರೋಗ್ಯ ಒಳ್ಳೇದಾಗಲಿ, ಬೆಳೀಲಿ. ಯಾಕಂದರೆ ಒಂದು ಯಾವಾಗ ಆರೋಗ್ಯಕರವಾಗಿರ್ತಾರೆ, ಅವಾಗ ಅವ್ರ ಮನಸ್ಸು ಕಾನ್ಸಂಟ್ರೇಟ್ ಮಾಡೋಕ್ಕೆ ತುಂಬ ಇದಾಗ್ತದೆ ಅಂತ. ಇತ್ತೀಚಿನ ಶಾಲೆಗಳಲ್ಲಿ ಯಾವುದೇ ಒಂದು ಕ್ರೀಡಾಂಗಣಗಳು ಇಲ್ಲದೆ ಇರೋದ್ರಿಂದ ಅಟ್ಲೀಸ್ಟ್ ಈ ಕ್ರೀಡಾಂಗಣದಲ್ಲಿ ಬಂದು ಭಾಗವಹಿಸಲಿ ಅಂತ ಹೇಳ್ಬಿಟ್ಟು ನಾವು ಎಲ್ಲ ಶಾಲೆಗಳ ಮುಖ್ಯಸ್ಥರು, ಅವರ ಪ್ರಿನ್ಸಿಪಾಲರ ಮುಖ್ಯಸ್ಥರ ಸಹ ಸಹಾಯದೊಂದಿಗೆ ಈ ಕ್ರೀಡಾಕೂಟವನ್ನು ಸತತವಾಗಿ ಹದಿನೇಳು ವರ್ಷ ನಾವು ಅಥ್ಲೆಟಿಕ್ಸ್ ಹಾಗೂ ಕ್ರೀಡಾ ಗ್ರೂಪ್ ಗೇಮ್ಸನ್ನು ನಾವು ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಮುಂದಿನ ತಿಂಗಳು ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಗ್ರೂಪ್ ಗೇಮ್ಸ್ ವಾಲಿಬಾಲು, ಥ್ರೋಬಾಲು, ಬಾಸ್ಕೆಟ್ಬಾಲು ಮೂರು ವರ್ ಆಯಾಮಿತಿಗಳಲ್ಲಿ ನಡೆಸಲು ನಿರ್ಧಾರ ಮಾಡಿದ್ದೀವಿ. ಇದರಲ್ಲಿ ಭಾಗವಹಿಸುವಂಥವರು ನಮ್ಮನ್ನು ಬಂದು ರಮೇಶ್, ನಾವು ನ, ಕಾರ್ಯದರ್ಶಿ ಇದಕ್ಕೆ ಹಾಗೂ ಇದಕ್ಕೆ ಮ್, ಕಾರ್ಯ ಮುಖ್ಯ ಆರ್ಗನೈಸರ್ ಕಮಿಟಿ ಮೆಂಬರ್ ಆಗಿರೋದ್ರಿಂದ ನಮ್ಮನ್ನು ಕನ್ ಬಂದು ಭೇಟಿ ಆಗ್ಬೋದು. ಇಲ್ಲ ನಮ್ಮ ಕಮಿಟಿ ಮೆಂಬರ್ ಯಾರು ಬಂದು ಭೇಟಿಯಾಗಿ ನಿಮ್ಮ ಬಾ ನೀವು ಬಂದು ಭಾಗವಹಿಸ್ಬೋದು.